ನೋಡಿ ಫ್ರೆಂಡ್ಸ್, ನಾನು ಭದ್ರಾವತಿಯಿಂದ ಬಂದಿದ್ದೀನಿ. ರಚಿತಾ ರಾಮ್ ಅಕ್ಕನ ಅಪ್ಪಟ ಅಭಿಮಾನಿ ಮತ್ತು ಡಿ ಬಾಸ್ ಅವರ ಅಪ್ಪಟ ಅಭಿಮಾನಿ. ಟ್ಯಾಟೋ ಕೂಡ ಹಾಕ್ಸಿದ್ದೇನೆ. ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ. ನಮ್ಮ ಜೀವ ಹೋದ್ರೂ ಸಹ ರಚಿತಾ ರಾಮ್ ಅಕ್ಕ, ಧನ್ವೀರಣ್ಣ, ಡಿ ಬಾಸ್ ಯಾವತ್ತೂ ಬಿಟ್ಕೊಡಲ್ಲ. ನಾನು ಸೆಕೆಂಡ್ ಇಯರ್ ಎಕ್ಸಾಮ್ ಬರೆಯೋ ಟೈಮಲ್ಲೂ ಡಿ ಬಾಸ್ ಫೋಟೋ ಅಂಟಿಸಿ ಪಾಸ್ ಆಗಿದ್ದೀನಿ. ನಾನು ಪಾಸ್ ಆಗೋ ಕಾರಣ ಮುಖ್ಯ ಡಿ ಬಾಸ್. SSLC 4 fail ಆಗಿದ್ದೀನಿ, ಸೆಕೆಂಡ್ ಇಯರ್ 6ಕ್ಕೆ 6 ಪಾಸ್. ಅದಕ್ಕೆಲ್ಲ ಕಾರಣ ಯಾರು? ನಮ್ಮ ಡಿ ಬಾಸು. ಜೈ ಡಿ ಬಾಸ್! ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್ ಡಿಂಪಲ್ ಕ್ಯೂನ್ ರಚಿತಾ ರಾಮ್ ಅಕ್ಕನಿಗೆ ನೂರಾರು ಕಾಲ ಸುಖವಾಗಿ ಬಾಳಿ ಡಿಂಪಲ್ ಕ್ಯೂನ್ ರಚಿತಾ ರಾಮ್ ಅಕ್ಕ. ಮಾತಾಡಿ ಬ್ರೋ.
ಅಲ್ಲ, ಎಲ್ಲಿ ಅಂಟಿಸಿದ್ದೆ? ಯಾವ ಪೇಪರಲ್ಲಿ ಅಂಟಿಸಿದ್ದೆ?
ಬ್ರೋ, ಸೆಕೆಂಡ್ ಇಯರ್ ಎಕ್ಸಾಮ್ ಪೇಪರಲ್ಲೇ ಅಂಟಿಸಿ ಪಾಸ್ ಆಗಿದ್ದೀನಿ. ಸೆಕೆಂಡ್ ಇಯರ್ ಎಕ್ಸಾಮ್ ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಪೇಪರಲ್ಲೆಲ್ಲ ಫುಲ್ ಅಂಟಿಸೇ ಪಾಸ್ ಆಗಿರೋದು. ಪಾಸ್ ಆಗ ಕಾರಣ ಯಾರು? ಡಿ ಬಾಸೆ. SSLC 4 fail ಆದೊಂದು ಸೆಕೆಂಡ್ ಇಯರ್ 6ಕ್ಕೆ 6 ಪಾಸ್ ಆಗಿದ್ದೀನಿ. ಅದು ಡಿ ಬಾಸ್ ಅಭಿಮಾನಿ ತಾಕತ್ತು. ಡಿ ಬಾಸ್ ಇರೋ ಬ್ರ್ಯಾಂಡಿಗೆ ಹೆಸರು ಅದಂದ್ರೆ ಡಿ ಬಾಸ್. ಜೈ ಡಿ ಬಾಸ್! ಬಿಟ್ಕೊಡೋ ಮಾತೇ ಇಲ್ಲ ಬಾಸ್. ಯಾರು ಏನೇ ಅನ್ಲಿ, ನೀವು ಜೈಲಲ್ಲಿ ಇದ್ರು ಆನೆನೇ, ಹೊರಗೆ ಬಂದ್ರು ಆನೆನೇ. ಆನೆ ನಡೆದಿದ್ದೆ ದಾರಿ, ತಾಕತ್ತಿದ್ರೆ ಕಟ್ಟಾಕಿ. ರಚಿತಾ ರಾಮ್ ಅಕ್ಕನಿಗೋಸ್ಕರ ಒಂದು ಡೈಲಾಗ್ ಹೊಡಿತಿದ್ದೀನಿ, ಕೇಳ್ರಿ ಏಟರ್ಸ್ಗಳ. ಅವ್ರ ಥರ ಇವ್ರ ಥರ ಬಕೆಟ್ ಹಿಡ್ದು ಹೆಸ್ರು ಮಾಡಿಲ್ಲ ನಮ್ಮ ಅಕ್ಕ. ನಮ್ಮ ಅಕ್ಕ ಹೆಸ್ರು ಮಾಡಿರೋದೇ ಬೇರೆ. ಬುಲ್ಬುಲ್ ಮಾತಾಡೋಕ್ಕಿಲ್ವಾ? ಮಾತಾಡೋಕ್ಕೋಸ್ಕರ ನಾವು ಬಂದಿದ್ದೀವಿ ಇವತ್ತು. ನಮ್ಮ ಅಣ್ಣಂದಿರ ಸಪೋರ್ಟ್ ಇದೆ, ದಯವಿಟ್ಟು ಮಾತಾಡಿಸಿ ಅಕ್ಕ.